ನಮಸ್ತೆ friends, welcome to Rekha's family vlogs. Friends, ಇವತ್ತಿನ ವಿಡಿಯೋದಲ್ಲಿ ಹಿರಳಿಕಾಯಿ ಉಪ್ಪಿನಕಾಯಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು 10ರಿಂದ 12 ಹಿರಳಿಕಾಯಿನ ತೊಗೊಂಡಿದ್ದೀನಿ. ಇದು ನಮ್ಮನೆಯಲ್ಲೇ ಬಿಟ್ಟಿತ್ತು. ಈ ರೀತಿ ಚೆನ್ನಾಗಿ ಬಲ್ತು ಸ್ವಲ್ಪ ಕಲರ್ ಚೇಂಜ್ ಆಗಿರೋಂಥ ಹಿರಳಿಕಾಯಿನ ತೊಗೋಬೇಕು. ಯಾಕೆಂದರೆ ತುಂಬ ಕಾಯಿ ಇರೋವಂಥದ್ದನ್ನು ತೊಗೊಂಡ್ರೆ ಅದು ರಸ ಬಿಡೋದಿಲ್ಲ ಜಾಸ್ತಿ. ಸ್ವಲ್ಪ ಬಲ್ತಿರೋಂಥದ್ದು ತೊಗೊಂಡ್ರೆ ರಸ ಚೆನ್ನಾಗಿ ಬಿಡುತ್ತೆ, ಆವಾಗ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ಇದನ್ನು ಸಣ್ಣ ಸಣ್ಣದಾಗಿ ಸ್ವಲ್ಪ ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೇಕು. ನಾನು ಚಾಕೆಲಿ ಕಟ್ ಮಾಡೋಣ ಅಂತಿದ್ದೆ, ಆದರೆ ನಮ್ಮಮ್ಮ ಚಾಕೆಲಿ ಕಟ್ ಮಾಡಬಾರ್ದು ಹಿರಳಿಕಾಯಿನ ಅಂತ ಕುಡ್ಲಲ್ಲಿ ಕಟ್ ಮಾಡ್ತಾಯಿದ್ದಾರೆ. ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೇಕು. ಎಲ್ಲ ಹಿರಳಿಕಾಯಿನೂ ಕಟ್ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ಉಪ್ಪನ್ನು ಬೆರೆಸಿ ಒಂದು 2 ದಿನ ಹಾಗೆ ಇಟ್ಬಿಡ್ಬೇಕು ಅದನ್ನು. ಅಂದರೆ ನಮಗೇನಾದರೂ ಉಪ್ಪಿನಕಾಯಿ ತಿನ್ನೋಕ್ಕೆ ಕೊಬ್ಬರಿ ಥರ ಸಿಗಬೇಕು ಅಂತ ಅನಿಸಿದ್ರೆ ಒಂದೇ ದಿನ ಬಿಟ್ಟರೆ ಸಾಕು. ಅಥವಾ ಮೆತ್ತಗಾಗಬೇಕು, ನಮಗೆ ಸ್ವಲ್ಪ ಮೆತ್ತಗಿದ್ರೆ ಚೆನ್ನಾಗಿರುತ್ತೆ, ನಾವು ಮೆತ್ತಗಿದ್ರೆ ಇಷ್ಟ ಆಗೋದು ನಮಗೆ ಅಂತ ಅಂದ್ಕೊಳ್ಳೋರು 2 ದಿನ ಅಥವಾ 3 ದಿನ ಬಿಟ್ಟರೂ ನಡೆಯುತ್ತೆ. ಉಪ್ಪನ್ನು ನಾನು ಇಲ್ಲಿ ಯಾವ ಅಳತೆಯಲ್ಲಿ ತೊಗೊಂಡಿದ್ದೀನಿ ಅಂದರೆ ಒಂದು ಹಿರಳಿಕಾಯಿಗೆ ಅರ್ಧ ಹಿಡಿಯಷ್ಟು ಉಪ್ಪು, ಆ ಅಳತೆಯಲ್ಲಿ ಉಪ್ಪನ್ನು ತೊಗೊಂಡಿದ್ದೀನಿ ನಾನು. ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿ ಇಟ್ಬಿಡಬೇಕು. ಅಂದರೆ ಪ್ಲಾಸ್ಟಿಕ್ ಡಬ್ಬ ಅಥವಾ ಗಾಜಿನ ಕಂಟೈನರು ಅಥವಾ ಪಿಂಗಾಣಿದು ಯಾವುದಾದ್ರೂ ಆಗುತ್ತೆ. ಆದರೆ ಸ್ಟೀಲು ಅಥವಾ ಅಲ್ಯೂಮಿನಿಯಂ ಯಾವುದ್ರಲ್ಲೂ ಹಾಕಬಾರ್ದು. ನಾನಿಲ್ಲಿ 2 ದಿನ ಇಟ್ಟಿದ್ದೆ. 2 ದಿನ ಇಟ್ಟಾದಮೇಲೆ ಯಾವ ರೀತಿ ಆಗಿದೆ ನೋಡಿ. 2 ದಿನ ಇಟ್ಟಮೇಲೆ ಸ್ವಲ್ಪ ರಸ ಬಿಟ್ಟಿರುತ್ತೆ. ರಸ ಬಿಟ್ಟಿರುತ್ತಲ್ಲ, ಆ ರಸದಿಂದನೇ ನಾವು ಮಸಾಲೆ ರುಬ್ಬಿ ಹಾಕಬೇಕು. ಬೇರೆ ನೀರನ್ನು ಯೂಸ್ ಮಾಡಬಾರ್ದು. ಅದಕ್ಕೋಸ್ಕರ 2 ದಿನ ಇಡಬೇಕು. 2 ದಿನ ಇಟ್ಟಾಗ ಚೆನ್ನಾಗಿ ರಸ ಬಿಟ್ಟಿರುತ್ತೆ ನೋಡಿ, ರಸ ಬಿಟ್ಟಿದೆ. ನಾನು 2 ದಿನ ಆದಮೇಲೆ ತೆಗೆದು ತೋರಿಸ್ತಾ ಇರೋದು ಇದನ್ನು. ಮೊದಲು ಒಂದು ಬಾಣಲೆ ಇಟ್ಕೊಂಡು ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆನ ಸೇರಿಸಿ ಸಾಸಿವೆ ಸಿಡಿಯೋ ತನಕ ಬಿಸಿ ಮಾಡಿಕೊಂಡು ಆ ಎಣ್ಣೆನ ತೆಗೆದಿಟ್ಕೋಬೇಕು. ಅದು ಪೂರ್ತಿ ತಣ್ಣಗಾಗಬೇಕು. ತಣ್ಣಗಾಗೋ ತನಕ ಅದನ್ನು ಇಟ್ಬಿಡಬೇಕು. ಇವಾಗ ಮಸಾಲೆಗೆ ಏನೇನು ಬೇಕು ಅಂತ ನೋಡೋಣ. ನಾನಿಲ್ಲಿ ಒಂದು ಹಿಡಿ ಆಗೋಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ಪೂರ್ತಿ ಸಿಪ್ಪೆ ಎಲ್ಲ ತೆಗಿಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಈ ರೀತಿ ಬಿಡಿಸ್ಕೊಂಡು ಇಟ್ಕೊಂಡ್ರೆ ಸಾಕು. ಮತ್ತು ಒಂದು 2-3 ಸ್ಪೂನು ಅಡಿಗೆ ಎಣ್ಣೆ. ನಾನು ಅಡುಗೆ ಎಣ್ಣೆ ತೊಗೊಂಡಿದ್ದೀನಿ. ಬೇಕಾದರೆ ಸಾಸಿವೆ ಎಣ್ಣೆ ಇದ್ದರೆ ಅದನ್ನು ಬಳಸ್ಕೋಬೋದು, ತುಂಬಾ ಟೇಸ್ಟಾಗಿರುತ್ತೆ. ನನಗೆ ಸಾಸಿವೆ ಎಣ್ಣೆ ಇರಲಿಲ್ಲ, ಅದಕ್ಕೋಸ್ಕರ ಅಡುಗೆ ಎಣ್ಣೆ ತೊಗೊಂಡಿದ್ದೀನಿ. ಹಾಗೆ ಒಂದು 2 ಸ್ಪೂನು ಜೀರಿಗೆ, ಒಂದು 2 ಸ್ಪೂನು ಸಾಸಿವೆ, 1 ಸ್ಪೂನಷ್ಟು ಮೆಂತ್ಯ ಮತ್ತು ಖಾರದ ಮೆಣಸಿನ್ಕಾಯಿ ಒಂದು 10 ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು 10-12 ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಫಸ್ಟು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಒಲೆ ಮೇಲೆ ಬಾಣಲಿ ಇಟ್ಕೊಂಡು ಅದಕ್ಕೆ ಸಾಸಿವೆ ಮತ್ತು ಮೆಂತ್ಯನ ಹಾಕ್ಕೊಂಡು ಸಣ್ಣ ಉರಿ ಇಟ್ಕೊಂಡು ಅದನ್ನು ಹುರ್ಕೋಬೇಕು. ನಾವೇನಾದರೂ ಜಾಸ್ತಿ ಉರಿ ಇಟ್ಟು ಸೀದೋಗ್ಬಿಟ್ರೆ ಮೆಂತ್ಯ ಮತ್ತು ಸಾಸಿವೆ ಕಹಿ ಬಂದ್ಬಿಡುತ್ತೆ. ಆವಾಗ ಉಪ್ಪಿನಕಾಯಿನೂ ಕಹಿ ಟೇಸ್ಟ್ ಬರ್ತಾ ಇರುತ್ತದೆ. ಆದ್ದರಿಂದ ಕಮ್ಮಿ ಉರಿ ಇಟ್ಕೊಂಡು ಅದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕು. ಅದನ್ನು ಹುರ್ಕೊಂಡಿದ್ದಾದಮೇಲೆ ಅದೇ ಬಾಣಲಿಗೆ ಮೆಣಸಿನ್ಕಾಯಿನ ಹಾಕಿ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಅಂದರೆ ತುಂಬ ಕಪ್ಪಗಾಗೋ ತನಕ ಹುರಿಯೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಮೆಣಸಿನ್ಕಾಯಿ ಕ್ರಿಸ್ಪಿ ಆದರೆ ಸಾಕು. ಅದಕ್ಕೋಸ್ಕರ ಬಿಸಿಯಾಗಿರೋ ಬಾಣಲಿಗೆ ಹಾಕಿ ಸ್ವಲ್ಪ ಕೈಯಾಡಿಸಿದ್ರೆ ಸಾಕಾಗುತ್ತೆ. ನಾವು ಹುರಿದಿರೋ ಪದಾರ್ಥನೆಲ್ಲ ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಹಾಕೋಬೇಕು. ಸಾಸಿವೆ ಮತ್ತು ಮೆಂತ್ಯ ಹಾಗೇನೆ ಹುರಿದು ಇಟ್ಕೊಂಡಿದ್ದಂಥ ಮೆಣಸಿನ್ಕಾಯಿನ ಮುರಿದು ಚಿಕ್ಕ ಚಿಕ್ಕದಾಗಿ ಮುರಿದು ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ಜೀರಿಗೆನ ಹುರಿಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಹಾಗೆ ಸೇರಿಸ್ಕೋಬೋದು. ಮತ್ತು ಬೆಳ್ಳುಳ್ಳಿನೂ ಕೂಡ ಅದಕ್ಕೇ ಸೇರಿಸ್ಕೊಂಡು ಇದಕ್ಕೆ ನೀರನ್ನ ಸೇರಿಸ್ಬಾರ್ದು, ಹಾಗೇನೆ ಡ್ರೈ ಆಗಿ ರುಬ್ಕೋಬೇಕು. ನೋಡಿ, ಇವಾಗ ತರಿತರಿಯಾಗಿ ರುಬ್ಬಿದೆ. ಇವಾಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿನ ಸೇರಿಸ್ಕೋಬೇಕು. ಸಾರಿ, ನಾನು ಆವಾಗಲೇ ಅರಿಶಿನ ಪುಡಿನ ಹೇಳಲಿಲ್ಲ. ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿನ ಸೇರಿಸಿ ನಾವು ಹಿರಳಿಕಾಯಲ್ಲಿ ಬಿಟ್ಟಿರುತ್ತಲ್ಲ ಹುಳಿ, ಆ ಹುಳಿನ ಇದಕ್ಕೆ ಸೇರಿಸಿ ಮತ್ತೆ ಸಣ್ಣಕ್ಕಾಗೋ ಥರ ರುಬ್ಕೋಬೇಕು. ನೋಡಿ, ಈ ಬಟ್ಲಲ್ಲಿ ಒಂದು ಬಟ್ಲಾಗೋಷ್ಟು ಹಿರಳಿಕಾಯಿ ರಸ ಸಿಕ್ಕಿದೆ. ಇದನ್ನು ಪುನಃ ಮಿಕ್ಸಿ ಜಾರ್ಗೆ ಸೇರಿಸಿ ಈ ಮಿಶ್ರಣ ನುಣ್ಣಗಾಗೋ ತನಕ ರುಬ್ಕೋಬೇಕು. ಬೇರೆ ಯಾವುದೇ ಎಕ್ಸ್ಟ್ರಾ ನೀರನ್ನೆಲ್ಲ ಸೇರಿಸೋ ಅವಶ್ಯಕತೆ ಇಲ್ಲ, ಸೇರಿಸಬಾರ್ದು ಕೂಡ. ನೀರನ್ನು ಸೇರಿಸಿ ರುಬ್ಬಿಟ್ರೆ ನಾವು ಉಪ್ಪಿನಕಾಯಿ ತುಂಬ ದಿನ ಚೆನ್ನಾಗಿರೋದಿಲ್ಲ, ಕೆಟ್ಟೋಗ್ಬಿಡುತ್ತೆ. ಇವಾಗ ಈ ಮಸಾಲೆನ ಹಿರಳಿಕಾಯಿಗೆ ಮಿಕ್ಸ್ ಮಾಡ್ಕೋಬೇಕು. ಜೊತೆಗೆ ನಾವು ಆವಾಗಲೇ ಬಿಸಿ ಮಾಡಿ ಇಟ್ಟಿದ್ವಲ್ಲ ಎಣ್ಣೆ ಮತ್ತು ಸಾಸಿವೆ, ಅದು ಆರಿದೆ ಇವಾಗ, ಅದನ್ನು ಸೇರಿಸ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಎಲ್ಲ ಎಲ್ಲ ಹಿರಳಿಕಾಯಿಗೂ ನೀಟಾಗಿ ಬೆರೆಯೋ ಥರ ಕೆಳಗಡೆಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಇದನ್ನು ಮುಚ್ಚಳ ಮುಚ್ಚಿ ಬೇಕಾದರೆ ನಾವು ಫ್ರಿಜ್ನಲ್ಲಿ ಬೇಕಾದರೆ ಇಡ್ಬೋದು ಅಥವಾ ಹೊರಗಡೆ ಬೇಕಾದರೆ ಇಡ್ಬೋದು. ನಮಗೆ ಉಪ್ಪಿನಕಾಯಿ ಗಟ್ಟಿ ಇರಬೇಕು ಅಂತ ಅಂದ್ಕೊಂಡ್ರೆ ಫ್ರಿಜ್ನಲ್ಲಿ ಇಡ್ಬೋದು, ಇಲ್ಲ ನಮಗೆ ಮೆತ್ತಗಿರಬೇಕು ಅಂತ ಅನ್ಸಿದ್ರೆ ಹೊರಗಡೆ ಇಟ್ಕೋಬೋದು. ನಾವು ಬೇಕಾದರೆ ಒಂದು 6 ತಿಂಗಳು ಬೇಕಾದರೆ ಈ ಉಪ್ಪಿನಕಾಯಿನ ಇಟ್ಕೋಬೋದು, ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಇಷ್ಟೇ ಇವತ್ತಿನ ವಿಡಿಯೋ ಫ್ರೆಂಡ್ಸ್. ಇವತ್ತು ನಾನು ಮಾಡಿದಂಥ ಹಿರಳೆಕಾಯಿ ಉಪ್ಪಿನಕಾಯಿ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.